ಅವರನ್ನ ವೇದಿಕೆ ಅಧ್ಯಕ್ಷರು ಅವರನ್ನ ವೇದಿಕೆಗೆ ಕರೆತರಬೇಕಾಗಿ ವಿನಂತಿ. ಈ ವರ್ಷವೂ ಸಹ ಒಂಬತ್ತು ವಲಯಗಳಿಂದ ಒಂಬತ್ತು ಸಾಧಕರನ್ನು ಗುರುತಿಸಿ ಅವರನ್ನು ಅವರ ಕುಟುಂಬದೊಂದಿಗೆ ಶ್ರೀಮಠದ ಪರವಾಗಿ ಸನ್ಮಾನಿಸುವ ಸಮಯ ಇದು. ಇಲ್ಲಿ ಪ್ರತಿಯೊಬ್ಬರನ್ನು ಕುರಿತು ಮೂರು ನಾಲ್ಕು ಪುಟಗಳಷ್ಟು ವಿವರಗಳನ್ನ ತಿಳಿಸ್ಬೋದು. ಆದರೆ ಇಂದಿನ ಸಮಯಾಭಾವದ ಕಾರಣದಿಂದಾಗಿ ಸಾಧನೆಯ ಕಿರು ಪರಿಚಯವನ್ನು ಮಾಡಿಕೊಡಲಾಗುವುದು. ಅದಕ್ಕಾಗಿ ಕ್ಷಮೆ ಇರಲಿ. ಮೊದಲಿಗೆ ಅನ್ನಪೂರ್ಣೇಶ್ವರಿ ವಲಯ ಶ್ರೀಯುತ ಕೆ ಎನ್ ಶಂಕರ್ ಇವರ ವಿವರ. ವಿಟ್ಲ ಸೀಮೆಯ ಹಾಲ್ತೋಟ ತೆಂಕಬೈಲು ಮನೆತನದ ಶ್ರೀ ಕೆ ಎನ್ ಶಂಕರ್ ಅವರು ದಿವಂಗತ ನಾರಾಯಣ್ ಭಟ್ ಹಾಗೂ ಸರಸ್ವತಿ ದಂಪತಿಗಳ ಪುತ್ರನಾಗಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜನಿಸಿದರು. ಮಡಿಕೇರಿಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿ ಮೈಸೂರಿನಲ್ಲಿ ಬಿಇ ಓದಿ ಸುಮಾರು ನಲವತ್ತಕ್ಕೂ ಹೆಚ್ಚು ವರ್ಷಗಳ ವಿಘ್ನೇಶ್ವರ್ ಭಟ್, ಶಂಕರಾನಂದ ವಿಘ್ನೇಶ್ವರ್ ಭಟ್ ದಂಪತಿಗಳು ಬನಶಂಕರಿ ವಲಯ. ಅದು ಬನಶಂಕರಿ ವಲಯದ ಪದಾಧಿಕಾರಿಗಳಿದ್ದಲ್ಲಿ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಶ್ರೀ ವಿಘ್ನೇಶ್ವರ್ ಭಟ್ ಮತ್ತು ಲಕ್ಷ್ಮೀ ಭಟ್ ದಂಪತಿಗಳ ಸುಪುತ್ರರು. ಬೆಂಗಳೂರಿಗೆ ಬಂದು ದಿನಸಿ ಅಂಗಡಿ ಪ್ರಾರಂಭಿಸಿ ಅದರಲ್ಲಿಯೇ ಬದುಕು ಕಟ್ಟಿಕೊಂಡವರು. ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಿಂದಲೇ ಶ್ರೀಮಠದ ಸಂಪರ್ಕಕ್ಕೆ ಬಂದವರು. ಆರೇಳು ವರ್ಷಗಳ ಕಾಲ ಗುರಿಕಾರರಾಗಿಯೂ ಕೆಲಸ ಮಾಡಿದವರು. ಶ್ರೀಮಠದ ಸುರಕ್ಷತೆಯ ಜವಾಬ್ದಾರಿ ಹೊತ್ತು ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸಿದವರು. ಮಠದ ಯಾವುದೇ ಕಾರ್ಯಕ್ರಮಕ್ಕೆ ಅವಶ್ಯಕತೆ ಬಂದಲ್ಲಿ ತಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡು ತನು ಮನ ಧನಗಳಿಂದ ಸೇವೆ ಸಲ್ಲಿಸಿದವರು. ಇವರ ನಿಸ್ವಾರ್ಥ ಸೇವೆಗೆ ಶ್ರೀ ಸಂಸ್ಥಾನದವರ ದಿವ್ಯಾಶೀರ್ವಾದಗಳ ಇರಲೆಂದು ಹಾರೈಕೆಯೊಂದಿಗೆ ಬೆಂಗಳೂರು ದಕ್ಷಿಣ ಮಂಡಲವು ಇವರನ್ನು ಸನ್ಮಾನಿಸುತ್ತಿದೆ. ಮುಂದೆ ಶ್ರೀ ಗಿರಿನಗರ ವಲಯ ಶ್ರೀ ರಾಮಚಂದ್ರ ಭಟ್. ಶ್ರೀ ರಾಮಚಂದ್ರ ಭಟ್ ವಿಟ್ಲ ಸೀಮೆಯ ನೈಳೆ ಮನೆತನದ ದಿವಂಗತ ಕೃಷ್ಣ ಭಟ್ ಮತ್ತು ಲಕ್ಷ್ಮೀ ಭಟ್ ಅವರ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದರು. ಬೆಂಗಳೂರು ಗಿರಿನಗರ ವಲಯದಲ್ಲಿ ವಾಸಿಸುತ್ತಿರುವ ಇವರು ವಿಶ್ವಭಾರತಿ ಗೃಹ ನಿರ್ಮಾಣ ಸಂಸ್ಥೆಯ ಒಂಬತ್ತು ಜನ ಡೈರೆಕ್ಟರ್ಗಳಲ್ಲಿ ಒಬ್ಬರಾಗಿದ್ದು, ಇಂದಿನ ಈ ರಾಮಾಶ್ರಮದ ನಿರ್ಮಾಣಕ್ಕೆ ಶ್ರಮಿಸಿದವರಲ್ಲಿ ಇವರು ಒಬ್ಬರು. ಮಠದ ಎಲ್ಲ ರೀತಿಯ ಜವಾಬ್ದಾರಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು ಶ್ರೀ ರಾಘವೇಂದ್ರ ಭಾರತಿ ಮೆಮೋರಿಯಲ್ ಟ್ರಸ್ಟ್ ಟ್ರಸ್ಟಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗ ಅವರಿಗೆ ಎಂಬತ್ತೆಂಟು ವರ್ಷ. ಇಂತಹ ಹಿರಿಯರನ್ನು ಸನ್ಮಾನಿಸುವುದು ನಮ್ಮ ಭಾಗ್ಯವೆಂದು ಬೆಂಗಳೂರು ದಕ್ಷಿಣ ಮಂಡಲ ಹರ್ಷಿಸುತ್ತಿದೆ.
ಇವರ ಪರಿಚಯ ಯಾರಿಗಿಲ್ಲ. ಸಂಪ್ರದಾಯಕ್ಕಾಗಿ ಎರಡು ಮಾತು ಅಷ್ಟೇ. ಬಿಕಾಂ ಪದವೀಧರರಾಗಿ ದೇನಾ ಬ್ಯಾಂಕ್ನಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ನಿವೃತ್ತಿ ಹೊಂದಿರುವವರು ಇವರು. ಮಹಾಮಂಡಳದ ಮೊದಲ ಕೋಶಾಧ್ಯಕ್ಷರು, ನಂತರ ಮಹಾಮಂಡಳದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡವರು. ಶ್ರೀ ಸಂಸ್ಥಾನದವರ ವಿಶಿಷ್ಟ ಕಲ್ಪನೆಯಾದ ಜೀವದಾನ ಟ್ರಸ್ಟ್ನ ಟ್ರಸ್ಟಿಯು, ಗ್ರಾಮರಾಜ್ಯದ ಕೋಶಾಧ್ಯಕ್ಷರು ಹೌದು. ಇವರು ಮುಂದೆಯೂ ಸಹ ನಮ್ಮ ತಮ್ಮ ಅಪಾರ ಅನುಭವದ ಮೂಲಕ ನಮ್ಮೆಲ್ಲರನ್ನು ಮುನ್ನಡೆಸಲಿ ಎಂಬ ಹಾರೈಕೆಯೊಂದಿಗೆ ಬೆಂಗಳೂರು ದಕ್ಷಿಣ ಮಂಡಲವು ಇವರನ್ನು ಸನ್ಮಾನಿಸುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕಲಗಾರು ಗ್ರಾಮದ ದಿವಂಗತ ಮಹಾಬಲೇಶ್ವರ ಭಟ್ ಮತ್ತು ಸಾವಿತ್ರಮ್ಮ ದಂಪತಿಗಳ ಮಗ. ಬಿಕಾಂ, ಸಿಎ, ಐಐಬಿ ಪದವಿಯನ್ನು ಪಡೆದು ಕಾಲೇಜು ದಿನಗಳಿಂದಲೂ ರಂಗಭೂಮಿಯಲ್ಲಿ ಆಸಕ್ತಿಯನ್ನು ಹೊಂದಿರುವಂತವರು. ಆ ದಿನಗಳಲ್ಲೇ ಅವರು ಅದಕ್ಕೆ ಪಾದಾರ್ಪಣೆಯನ್ನು ಮಾಡಿದಂಥವರು. ರಂಗಭೂಮಿ, ಚಲನಚಿತ್ರ, ದೂರದರ್ಶನ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನೀಡಿ ನೂರಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇಂತಹ ಕಲಾವಿದರು ಶ್ರೀಮಠದ ಹೆಮ್ಮೆಯ ಶಿಷ್ಯರು ಹೌದು. ಶ್ರೀಯುತ ಶಂಕರ್ ಭಟ್ ಇವರನ್ನು ಇವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಲು ಸಂತೋಷವೆನಿಸುತ್ತದೆ. ಸುಶೀಲಕ್ಕ ಎಂದೇ ಸುಪರಿಚಿತರಾಗಿರುವ ಕುದುಕೋಳಿ ಮನೆತನದವರಾದ ಗೋಪಾಲಕೃಷ್ಣ ಭಟ್ ಅವರ ಧರ್ಮಪತ್ನಿ ಇವರು. ಶ್ರೀ ಸಂಸ್ಥಾನದವರ ಪೀಠಾರೋಹಣ ಕಾರ್ಯಕ್ರಮದಿಂದ ಆರಂಭಿಸಿ ಎಲ್ಲ ಚಟುವಟಿಕೆಗಳಲ್ಲೂ ಸಕ್ರಿಯ ಕಾರ್ಯಕರ್ತೆ. ಮಠದ ಸಂಘಟನಾ ಕಾರ್ಯದಲ್ಲಿ ರಾಮಾಯಣ ಮಹಾಸತ್ರ, ವಿಶ್ವಗೋ ಸಮ್ಮೇಳನ, ಕೋಟಿ ನೀರಾಜನ, ರಾಮೋತ್ಸವ, ಶತಕೋಟಿ ಕುಂಕುಮಾರ್ಚನೆ, ಮಹಿಳೋದಯ ಮುಂತಾದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡು ಖುಷಿ ಪಟ್ಟವರು. ಅಭಿಯಾನ ಸೇವೆಗಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಜನರನ್ನ ಸಂಪರ್ಕಿಸಿ ಮಾತ್ರ ಸ್ವಾಮಿನ ಸಾವಿರ ಸುರಭಿ ಅಭಿಯಾನದಲ್ಲಿ ಐದು ಲಕ್ಷಕ್ಕಿಂತ ಹೆಚ್ಚು ಸಂಗ್ರಹಣೆ ಮಾಡಿ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಇವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಆರೋಗ್ಯ ಮತ್ತು ಆಯಸ್ಸನ್ನು ನೀಡಲಿ ಎಂಬ ಹಾರೈಕೆಯೊಂದಿಗೆ ಎಂಬ ಹಾರೈಕೆಯೊಂದಿಗೆ ಬೆಂಗಳೂರು ದಕ್ಷಿಣ ಮಂಡಲವು ಇವರನ್ನು ಸನ್ಮಾನಿಸುತ್ತಿದೆ. ಜಿಲ್ಲೆಯ ಬಾಯಾರು ಗ್ರಾಮದ ಚೇರಾರು ಮನೆತನದಲ್ಲಿ ದಿವಂಗತ ಶಂಭಟ್ ಮತ್ತು ಸರಸ್ವತಿ ಅಮ್ಮ ಅವರ ಮಗನಾಗಿ ಜನಿಸಿದವರು. ವೃತ್ತಿಯಲ್ಲಿ ಕೃಷಿಕರಾಗಿದ್ದು ಶ್ರೀಮಠದ ಒಡನಾಡಿಯಾಗಿದ್ದ ಇವರು ದೊಡ್ಡ ಗುರುಗಳ ಕಾಲದಿಂದಲೂ ಸೇವೆ ಸಲ್ಲಿಸುತ್ತಿರುವವರು. ಇವರಿಗೆ ವಾಹನ ಚಾಲನೆಯಲ್ಲಿ ವಿಶೇಷವಾದಂತಹ ಆಸಕ್ತಿ. ದೊಡ್ಡ ಗುರುಗಳ ವಾಹನಗಳಿಗೆ ಚಾಲಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಐವತ್ತಕ್ಕೂ ಹೆಚ್ಚು ಹುಡುಗ ಹುಡುಗಿಯರಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮದುವೆಯ ಮಧ್ಯಸ್ಥಿಕೆಯನ್ನು ಮಾಡಿಕೊಟ್ಟವರು ಇವರು. ಮೂಳೆ.
ಮಕ್ಕಳು ಹಾಗೂ ನಮ್ಮ ನಾಲ್ಕು ಮೊಮ್ಮಕ್ಕಳ ತುಂಬ ಕುಟುಂಬ ಇವರದ್ದು. ಪ್ರಸ್ತುತ ಇವರು ಬೆಂಗಳೂರಿನಲ್ಲಿ ಮಕ್ಕಳೊಂದಿಗೆ ವಾಸ್ತವ್ಯವನ್ನು ಮಾಡುತ್ತಿದ್ದಾರೆ. ಇವರನ್ನು ಸನ್ಮಾನಿಸಲು ನಾವು ಹರ್ಷಿಸುತ್ತೇವೆ. ಮತ್ತು ಗೌರಮ್ಮ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜನಿಸಿದ ಇವರು ಬಿಇಎಲ್ನಲ್ಲಿ ಮೂವತ್ತೆಂಟು ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತರಾದ ನಂತರ ಸುಮಾರು ಮೂವತ್ತೈದು ವರ್ಷಗಳಿಂದ ವಿಜಯನಗರದಲ್ಲಿ ವಾಸವಾಗಿದ್ದು, ಕಳೆದ ಹನ್ನೆರಡು ವರ್ಷಗಳಿಂದ ಪ್ರಶಾಂತ್ ನಗರ ಘಟಕದ ಗುರಿಕಾರರಾಗಿ ಶ್ರದ್ಧಾ ಭಕ್ತಿಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಸಂಘಟನೆ, ಸಂಗ್ರಹ, ಮಠ ಮತ್ತು ಶಿಷ್ಯರ ಮಧ್ಯೆ ಸಂವಹನ ಎಲ್ಲವನ್ನು ನಿರ್ವಹಿಸಿ ಈ ಕೆಲಸಕ್ಕೊಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟವರು ಇವರು. ಅವರ ಉತ್ಸಾಹ, ಗೌರವ, ಆದರಗಳು ಅನುಕರಣ ಯೋಗ್ಯ. ಇವರನ್ನು ಸನ್ಮಾನಿಸಲು ದಕ್ಷಿಣ ಬೆಂಗಳೂರು ಮಂಡಲವು ಸಂತೋಷಿಸುತ್ತದೆ.